ಓಕೆ, ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸೀನಿಯರ್ ರಿಪೋರ್ಟರ್ ದತ್ತರಾಜು. ಈಗ ಲೈವ್ ಅಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನ್ಯೂಸ್ ಡೆಸ್ಕ್ ಇಂದ. ದತ್ತರಾಜು, ಗಮನಿಸ್ತಾ ಇದ್ದೀವಿ ಲೋಕಾಯುಕ್ತದಲ್ಲೇ ಇರ್ತಕ್ಕಂಥ ಒಂದಷ್ಟು ಭ್ರಷ್ಟಾತಿ ಭ್ರಷ್ಟ ಪೊಲೀಸರು ಮತ್ತು ಅಧಿಕಾರಿಗಳು ಈ ಲಂಚದ ಹಣಕ್ಕೆ ಯಾವ ರೀತಿಗೆ ವಿವಿಧ ಇಲಾಖೆಯ ಭ್ರಷ್ಟರನ್ನ ಸೇಫ್ ಗಾರ್ಡ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅದು ಒಂದು ಭಾಗ. ಮತ್ತೊಂದು ಕಡೆ ಈ ಶ್ರೀನಾಥ್ ಜೋಶಿ ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ, ಮತ್ತೊಂದು ರೇಡ್ ಆಗಿದೆ, ನಿಂಗಪ್ಪನ ವಿಚಾರಣೆಯೂ ಸಹ ತೀವ್ರವಾಗಿರುವಂಥದ್ದು ಅನ್ನೋದು. ಸೊ ಸದ್ಯದ ಅಪ್ಡೇಟ್ಸ್ ಕೊಡೋದಾದ್ರೆ ಇದ್ರ ಬಗ್ಗೆ ತನಿಖೆಗೆ ಸಂಬಂಧಪಟ್ಟಂತೆ.
ಶಿವು, ನಾವು ಮೊದಲಿಗೆ ಈ ಹಿಂದೆ ಲೋಕಾಯುಕ್ತ SP ಆಗಿರ್ತಕ್ಕಂಥ ಶ್ರೀನಾಥ್ ಜೋಶಿ ಅವರ ಬಗ್ಗೆ ಮಾತಾಡೋಣ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶ್ರೀನಾಥ್ ಜೋಶಿ ಅವರು ನಿಂಗಪ್ಪನ ಹಿಡಿತಾ ಇದ್ದಂತೆ ಶ್ರೀನಾಥ್ ಜೋಶಿ ಅವರಿಗೆ ಪುಕ್ಕ ಪುಕ್ಕ ಅನ್ನೋದಕ್ಕೆ ಶುರುವಾಗುತ್ತೆ. ಯಾಕಂತ ಹೇಳಿದ್ರೆ ತಾನು ಈ ರೀತಿಯಾಗಿ ಇನ್ವಾಲ್ವ್ಮೆಂಟ್ ಇದೀನಲ್ಲ, ಈ ರೀತಿಯಾಗಿ ಎಲ್ಲಾದರೂ ನಿಂಗಪ್ಪ ನನ್ನ ಹೆಸರನ್ನ ಬಾಯಿ ಬಿಡ್ಬೋದಲ್ಲ ಅಂತ ಹೇಳಿ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಅವರು ಎಸ್ಕೇಪ್ ಆಗಬೇಕು ಅಂತ ಆವಾಗಲೇ ಪ್ಲ್ಯಾನ್ ಹಾಕಿದ್ರು. ಆದರೂ ಕೂಡ ಆ ಒಂದು ಲೋಕಾಯುಕ್ತಕ್ಕೆ ಬಂದು ಹೋಗುವಂತಹ ಕೆಲಸವನ್ನು ಮಾಡ್ತಾರೆ. ಯಾವಾಗ ಒಂದೆರಡು ದಿವಸದ ಕಸ್ಟಡಿ ಆಗುತ್ತೋ ಆ ಸಮಯದಲ್ಲಿ ಸಾಕಷ್ಟು ಮಾಹಿತಿಗಳನ್ನು ನಿಂಗಪ್ಪ ಬಾಯ್ಬಿಡ್ತಾನೆ. ಅದೇ ರೀತಿಯಾಗಿ ಆತನ ಬಳಿ ಇರ್ತಕ್ಕಂಥ ಮೊಬೈಲ್ನಲ್ಲಿ ವಾಟ್ಸಪ್ ಕಾಲ್ ಕರೆಗಳು ಕೂಡ ಈ ಶ್ರೀನಾಥ್ ಜೋಶಿ ಅವರಿಗೆ ಹೋಗಿರುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಶ್ರೀನಾಥ್ ಜೋಶಿ ಈ ಹೇಳ್ತಾ ಇದ್ದಂತೆ ಇಲ್ಲಿ ಮೇಲ್ಗಡೆ ಏನು ಹಿರಿಯ ಅಧಿಕಾರಿಗಳು ಅವರನ್ನು ಅಲ್ಲಿಂದ ವರ್ಗಾವಣೆ ಮಾಡುವಂಥದ್ದು, ಅಲ್ಲಿಂದ ಕೈ ಬಿಡುವಂತಹ ಕೆಲಸವನ್ನು ಮಾಡ್ತಾರೆ. ಅದಾದ ಬಳಿಕ ಈಗ ಅಟ್ ಪ್ರೆಸೆಂಟ್ ಶ್ರೀನಾಥ್ ಜೋಶಿ ಅವರು ತಲೆ ಮರೆಸ್ಕೊಂಡಿದ್ದಾರೆ ಅನ್ನೋ ಒಂದು ವಿಚಾರಗಳು ಈಗ ತಿಳಿದು ಬರ್ತಾ ಇದೆ. ಅಂದರೆ ಹುಬ್ಬಳ್ಳಿ ಭಾಗ ಅಥವಾ ಈ ಧಾರವಾಡದ ಭಾಗದಲ್ಲಿ ಅಲ್ಲಿಂದ ಮೊಬೈಲ್ ಸ್ವಿಚ್ ಆಫ್ ಆಗಿ ಅಲ್ಲಿಂದ ಎಲ್ಲಿ ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿ ಇಲ್ಲ. ಮತ್ತು ಇಲ್ಲಿ ಕೋರಮಂಗಲದ ಶ್ರೀನಾಥ್ ಜೋಶಿ ಅವರ ನಿವಾಸ ಏನಿದೆ, ಆ ನಿವಾಸದ ಬಳಿಯೂ ಕೂಡ ಅಲ್ಲಿ ಒಳಗಡೆ ಹೋಗಿ ಹುಡುಕಾಟವನ್ನು ಕೂಡ ಲೋಕಾಯುಕ್ತ DYSP ಆಗಿರ್ತಕ್ಕಂಥ ಶ್ರೀನಿವಾಸ್ ಅವರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಅಂದರೆ ಅಲ್ಲಿ ಯಾವುದೇ ರೀತಿಯ ದಾಖಲೆಗಳು ಕೂಡ ಇಲ್ಲ. ಒಬ್ಬ ಪೊಲೀಸ್ ಆಫೀಸರ್ ಆದವರಿಗೆ ಯಾವ್ಯಾವ ದಾಖಲೆಗಳನ್ನ ಇಟ್ಕೋಬೇಕು, ಬಿಡಬೇಕು, ನಾಳೆ ಮುಂದಿನ ದಿನಗಳಲ್ಲಿ ಸಮಸ್ಯೆ ಆದರೆ ಅದು ಯಾವ ರೀತಿಯಾಗಿ ಫೇಸ್ ಮಾಡಬೇಕು ಅನ್ನೋದು ಗೊತ್ತಿರುತ್ತೆ. ಅದು ಈಗ KSPS ನೇರವಾಗಿ IPS ಆಗಿರ್ತಕ್ಕಂಥ ವ್ಯಕ್ತಿಗೆ ಇದು ಮಾಮೂಲಿಯಾಗಿ ತಿಳಿದೇ ಇರುತ್ತೆ. ಅಲ್ಲಿರ್ತಕ್ಕಂಥ ಎಲ್ಲ ದಾಖಲೆಗಳನ್ನು ಕೂಡ ನಾಶಪಡಿಸುವಂತಹ ಕೆಲಸವನ್ನು ಮಾಡಿದ್ದಾರೆ ಅನ್ನೋ ಒಂದು ವಿಚಾರಗಳು ಈಗ ತಿಳಿದು ಬರ್ತಾ ಇದೆ. ಒಟ್ಟಾರೆಯಾಗಿ ಹೇಳೋದ್ರೆ ಈ ಶ್ರೀನಾಥ್ ಜೋಶಿ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಿಂದೆನೂ ಕೂಡ ಬೇರೆ ಬೇರೆ ಇಲಾಖೆಗಳ ಜೊತೆ ಮಾತುಕತೆ ಮಾಡುವಂಥದ್ದು, ಮತ್ತು ಸಚಿವರು ಯಾರಿರ್ತಾರೆ, ಸಚಿವರ PAಗಳೇನಿರ್ತಾರೆ ಅವರೇ ನೇರವಾಗಿ ಆ ಇಲಾಖೆಯ ಅಧಿಕಾರಿಗಳನ್ನ ಕರ್ಕೊಂಡು ಬಂದು ಈ ರೀತಿಯಾಗಿ ಅಬಕಾರಿ ಇಲಾಖೆ ಈ ಸಂಬಂಧಪಟ್ಟ ಈ ರೀತಿಯಾಗಿದೆ, ದಯಮಾಡಿ ಇವರನ್ನ ಉಳಿಸ್ಕೊಡುವಂತಹ ಕೆಲಸಗಳು ನೀವೇ ಮಾಡಬೇಕು, ಕಳೆದ 2 ವರ್ಷದಿಂದನೂ ಕೂಡ ರೈಡ್ ಆಗಿಲ್ಲ ಅಂತ ಹೇಳಿದ್ರೆ ಆ ಒಂದು 4-5 ಬಾರಿ ಎಷ್ಟು ಕಂಪ್ಲೇಂಟ್ಗಳು ಪದೇ ಪದೇ ಬರ್ತಾನೆ ಇದ್ದಾವೆ ಲೋಕಾಯುಕ್ತಕ್ಕೆ, ಆದರೆ ರೈಡ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಒಳ ಒಪ್ಪಂದಗಳು ಆಗಿದ್ದಾವೆ ಅನ್ನೋ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಈ ಶ್ರೀನಾಥ್ ಜೋಶಿ ಅವರು ಮೊದಲೇ ಅಂದರೆ ಈ ಒಂದು ಇನ್ಫಾರ್ಮೇಷನ್ ಬರೋಕ್ಕಿಂತ ಮುಂಚೆನೆ ಬೇರೆ ಅಧಿಕಾರಿಗಳಿಂದ ಮಾಹಿತಿಗಳನ್ನು ಸೋರಿಕೆ ಮಾಡೋದು. ಇಲ್ಲಿ 2 ಟೀಮ್ ಇದೆ, ಶ್ರೀನಾಥ್ ಜೋಶಿ ಅವರ ಒಂದು SP team ಮತ್ತು ಇನ್ನೊಂದು ವಂಶಿಕೃಷ್ಣ ಅವರ ಒಂದು ಟೀಮ್. ವಂಶಿಕೃಷ್ಣ ಅವರ ಟೀಮ್ ಎಲ್ಲಾದರೂ ಹೋಗ್ತಾ ಇದ್ದಾಗ ಅಲ್ಲಿಂದ ಕೆಲ ವ್ಯಕ್ತಿಗಳು, ಕೆಲ ಅಧಿಕಾರಿಗಳು ಮಾಹಿತಿಗಳನ್ನು ಕೊಡೋ ಕೆಲಸಗಳನ್ನು ಮಾಡ್ತಾ ಇದ್ರು. ಅದೇ ತಕ್ಷಣ ಅವರಿಗೆ ಅಲರ್ಟ್ ಮೆಸೇಜ್ಗಳನ್ನು ಮಾಡುವಂತಹ ಕೆಲಸವನ್ನ ಈ ಶ್ರೀನಾಥ್ ಜೋಶಿ ಅವರ ಟೀಮ್ ಮಾಡ್ತಾ ಇತ್ತು ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಶ್ರೀನಾಥ್ ಜೋಶಿ ಅಟ್ ಪ್ರೆಸೆಂಟ್ ಈಗ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ. ಯಾವಾಗ ಅವ್ರು ಸಿಗ್ತಾರೆ ಮತ್ತಷ್ಟು ಮಾಹಿತಿಗಳನ್ನು ಕಲೆ ಹಾಕುವಂತಹ ಕೆಲಸಗಳನ್ನು ಮಾಡ್ತಾರೆ. ಉಳಿದಂತೆ ಈಗ ಶ್ರೀನಿವಾಸ್ ಅಂತ ಹೇಳಿ DYSP ಈ ಕೇಸನ್ನು ಸಂಬಂಧಪಟ್ಟ ಹಾಗೆ ನಿಂಗಪ್ಪನನ್ನ ಹೊಸದುರ್ಗದಲ್ಲಿ ಅರೆಸ್ಟ್, ಚಿತ್ರದುರ್ಗದ ಹೊಸದುರ್ಗದ ಒಂದು ಮೈದಾನದ ಬಳಿ ಅರೆಸ್ಟ್ ಮಾಡ್ತಾರೆ. ಆ ಮೈದಾನದ ಒಂದು ಬಳಿಯಲ್ಲಿ ಈ ಒಂದು ನಿಂಗಪ್ಪನನ್ನ ಅರೆಸ್ಟ್ ಮಾಡಿ ಕರೆತಂದು, ಅದು 31ನೇ ತಾರೀಕು, ಮೇ 31ನೇ ತಾರೀಕು ಆತನನ್ನ ಕರೆತಂದು ಕಸ್ಟಡಿಯಲ್ಲಿ ಇಟ್ಕೊಳ್ಳುವಂಥದ್ದು, ವಿಚಾರಣೆ ಮಾಡುವಂತಹ ಕೆಲಸಗಳನ್ನು ಮಾಡ್ತಾರೆ. ಆದರೆ 24 ಗಂಟೆ ಯಾವುದೇ ಆರೋಪಿ ಆದರೂ ಕೂಡ 24 ಗಂಟೆ ಒಳಗೆ ಅರೆಸ್ಟ್ ಆದಂಥ 24 ಗಂಟೆ ಒಳಗಡೆ ನೇರವಾಗಿ ಆ ಕೋರ್ಟ್ಗೆ ಬಿಡುವಂತಹ ಕೆಲಸಗಳನ್ನು ಮಾಡಬೇಕು. ಆದರೆ ಕೋರ್ಟ್ಗೆ ಬಿಡುವಂತಹ ಕೆಲಸಗಳು ಮಾಡಿಲ್ಲ, ಅದಲ್ಲದೆ ಪೊಲೀಸ್ ಕಸ್ಟಡಿ ಅಂತ ಪಡೆಯುವಂತಹ ಕೆಲಸಗಳು ಮಾಡಿಲ್ಲ ಅನ್ನೋ ಆರೋಪಗಳು ಈಗ ಕೇಳಿಬರ್ತಾ ಇದೆ. ಅದಕ್ಕೆ ಈಗ ಆರೋಪಿ ನಿಂಗಪ್ಪನ ಪತ್ನಿ ಈಗ ನೇರವಾಗಿ ಅಕ್ರಮವಾಗಿ ಬಂಧಿಸಿ ಇಟ್ಕೊಂಡಿದ್ದಾರೆ ಅಂತ ಹೇಳಿ CCTV ಸಮೇತ ಎಷ್ಟು ಮೇ 31ನೇ ತಾರೀಕಿನ ಆ ಮೈದಾನದ ಬಳಿ ಇರ್ತಕ್ಕಂಥ CCTVಯ ಫುಟೇಜನ್ನು ತಗೊಂಡು ಬಂದು ಈಗ ಕೊಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಅದನ್ನ ಕೋರ್ಟ್ಗೂ ಕೂಡ ಒಪ್ಪಿಸಿದ್ದಾರೆ. ಈ ಕೋರ್ಟು ಕೂಡ 31ನೇ ತಾರೀಕು, ಮೇ 31ನೇ ವಿಚಾರ ಸಂಬಂಧಪಟ್ಟ ಹಾಗೆ 2ನೇ ತಾರೀಕು ನೇರವಾಗಿ ತೋರಿಸ್ಕೊಳ್ಳುವಂತಹ ಕೆಲಸಗಳನ್ನು ಮಾಡಿದ್ರಿ ಅಂತ ಹೇಳಿ ಈಗ ಆರೋಪಗಳನ್ನು ಮಾಡಿದ್ದಾರೆ.
Okay
ಈ ಒಂದು ವಿಚಾರ ಸಂಬಂಧಪಟ್ಟ ಹಾಗೆ ಕೋರ್ಟು ಕೂಡ ಈಗ ತರಾಟೆ ತೆಗೆದುಕೊಂಡಿದೆ. ಏನು ಲೋಕಾಯುಕ್ತದ ಪರ ಇರ್ತಕ್ಕಂಥ ವಕೀಲರಿಗೂ ಕೂಡ ಇದು ಯಾವ ರೀತಿಯಾಗಿ ಬಂಧನ ಆಯಿತು, ಯಾವ ಒಂದು ಕಾರಣಕ್ಕಾಯಿತು ಅನ್ನೋದು ಸ್ಪಷ್ಟನೆಯನ್ನು ಕೇಳುವಂತಹ ಕೆಲಸವನ್ನು ಕೂಡ ಕೋರ್ಟ್ ಮಾಡಿದೆ. ಶಿವು.
okay Dattaraju, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.